Good evening. ಈಗಾಗಲೇ ನಾವೇನು ಮಾಡಿದ್ವಿಪ್ಪ ಅಂದರೆ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಸಂಭಾವ್ಯ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ಈಗೇನಪ್ಪ ಅಂದರೆ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಸಂಭಾವ್ಯ ಮಾದರಿ ಉತ್ತರಗಳನ್ನು ನೋಡೋಣ. ಹಾಗಾದರೆ 13ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಮುಂದಿನ ಪೀಳಿಗೆಗೆ ಲಭ್ಯವಾಗುವಂತೆ ಎಚ್ಚರಿಕೆಯಿಂದ ಬಳಸಬೇಕಾದ ನೈಸರ್ಗಿಕ ಸಂಪನ್ಮೂಲಗಳ ಗುಂಪು. ಹೌದಾ? ನೈಸರ್ಗಿಕ ಅನಿಲ, ಕಲ್ಲಿದ್ದಲು ಮತ್ತು ಸೌರ ಬೆಳಕು. ಆಪ್ಷನ್ ಬಿ ಏನಪ್ಪ ಅಂದರೆ ಇದಕ್ಕೆ ಸರಿಯಾದ ಉತ್ತರ. ಹೌದಾ? ಪ್ರಶ್ನೆ 13 ಬಿ. ನೆಕ್ಸ್ಟ್ ಕ್ವಶನ್ ನಂಬರ್ 14, ಪ್ರತ್ಯಾಮ್ಲೀಯ ಕೃಷಿ ಭೂಮಿಯನ್ನು ತಟಸ್ಥಗೊಳಿಸಲು ಬಳಸುವ ವಸ್ತು. ಪ್ರತ್ಯಾಮ್ಲೀಯ ಕೃಷಿ ಭೂಮಿಯನ್ನು ತಟಸ್ಥಗೊಳಿಸಲಿಕ್ಕೆ, ಹೌದಾ, ನಾವೇನು ಮಾಡ್ತೀವಿ ಅಂದರೆ ಸುಣ್ಣದ ಕಲ್ಲನ್ನು ಬಳಸ್ತೀವಿ, ಕ್ಯಾಲ್ಶಿಯಂ ಆಕ್ಸೈಡ್. ಆಪ್ಷನ್ ಸಿ ಏನಪ್ಪ ಅಂದರೆ 14 ಸರಿಯಾದ ಉತ್ತರ. ಪೆಟ್ರೋಲ್ನಿಂದ ಉಂಟಾಗುವ ಬೆಂಕಿಯನ್ನು ನಿಯಂತ್ರಿಸಲು ನೀರು ಸೂಕ್ತವಲ್ಲ, ಏಕೆಂದರೆ? ಪ್ರಶ್ನೆ 15, ನೀರು ಪೆಟ್ರೋಲ್ಗಿಂತ ಹೆಚ್ಚು ಭಾರವಾಗಿ ಅದರ ಕೆಳಗೆ ಮುಳುಗುತ್ತದೆ. ಹೌದಾ? ಅದಕ್ಕೆ ಅದು ಉತ್ತಮವಾದ ವಸ್ತು ಅಲ್ಲ. ಆಪ್ಷನ್ ಡಿ ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು ಪ್ರಶ್ನೆ 16, ಕೆಳಗೆ ನೀಡಿರುವ ಹರಿವು ನಕ್ಷೆಯನ್ನು ಗಮನಿಸಿ. ಪೆಟ್ರೋಲಿಯಂ ಎಮ್ ಅಂತ ಕೊಟ್ಟಾರ, ಎಕ್ಸ್ ಮತ್ತು ವೈ ವಿದ್ಯುತ್ ಜನಕದ ಇಂಧನ, ರಸ್ತೆಯ ಮೇಲ್ಮೈ ನಿರ್ಮಾಣ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಇಲ್ಲಿ ಪ್ರಕ್ರಿಯೆ ಎಮ್ ಮತ್ತು ಏನಪ್ಪ ಅಂದರೆ ಉತ್ಪನ್ನ ಎಕ್ಸ್ ಮತ್ತು ವಾಯ್ಗಳು ಕ್ರಮವಾಗಿ ಎಮ್, ಎಕ್ಸ್, ವಾಯ್ ಏನು ಅಂತ ಕೇಳಿದ್ದಾರೆ. ಪೆಟ್ರೋಲಿಯಂನ ಏನಪ್ಪ ಅಂದರೆ ಒಂದು ಕ್ರಿಯೆಗೆ ಒಳಪಡಿಸ್ತೀವಿ, ಅದು ಎಮ್ ಆಗಿರ್ತದೆ. ಆಮೇಲೆ ವಿದ್ಯುತ್ ಜನಕದ ಇಂಧನವಾಗಿ ಎಕ್ಸನ್ನು ಬಳಸ್ತೀವಿ, ಆಮೇಲೆ ರಸ್ತೆ ಮೇಲ್ಮೈ ನಿರ್ಮಾಣದಲ್ಲಿ ವಾಯನ್ನು ಬಳಸ್ತೀವಿ. ಹಾಗಾದರೆ ಅವು ಯಾವುವು ಅಂತ ಕ್ವಶನ್ ಕೇಳಿದ್ದಾರೆ. ಕ್ವಶನ್ ನಂಬರ್ 16 ಏನಪ್ಪ ಅಂದರೆ ಎ ಶುದ್ಧೀಕರಣ ಏನಪ್ಪ ಅಂದರೆ ಎಕ್ಸಿಗೆ ಡೀಸೆಲನ್ನು ಬಳಸ್ತೀವಿ, ಆಮೇಲೆ ವಾಯಾಗಿ ಬಿಟುಮಿನನ್ನು ಬಳಸ್ತೀವಿ. ಅದಕ್ಕೆ ಆಪ್ಷನ್ ಎ ಏನಪ್ಪ ಅಂದರೆ ಸರಿಯಾದ ಉತ್ತರ, ಪೆಟ್ರೋಲಿಯಂ, ಪೆಟ್ರೋಲ್ ಅಲ್ಲ. ಇನ್ನು ಪ್ರಶ್ನೆ 17, ಕಲ್ಲಿದ್ದಲು ಡಾಂಬರಿಗೆ ಸಂಬಂಧಿಸಿದ ಈ ಹೇಳಿಕೆಗಳನ್ನು ಗಮನಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ 1, ಮುಲಾಮುಗಳು ಮತ್ತು ವ್ಯಾಸ್ಲಿನ್ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. 2, ಅಹಿತಕರ ವಾಸನೆ ಹೊಂದಿರುವ ಕಪ್ಪು ಏನು ಮಂದವಾದ ದ್ರವ ಅಂತ ಕೊಟ್ಟಿದ್ದಾರೆ. 3, ಏನಪ್ಪ ಅಂದರೆ ಮಾರ್ಜಕಗಳು ಮತ್ತು ಮಾನವ ನಿರ್ಮಿತ ಎಳೆಗಳ ತಯಾರಿಕೆಗೆ ಬಳಸಲಾಗ್ತದೆ ಅಂತ ಕೇಳಿದ್ದಾರೆ. ಹಾಗಾದರೆ ಸರಿಯಾದದ್ದನ್ನು ಟಿ ಮತ್ತು ತಪ್ಪಾದದ್ದನ್ನು ಎಫ್ ಅಂತ ಗುರುತಿಸ್ರಿ ಅಂತ ಕೇಳಿದ್ದಾರೆ. ಎಷ್ಟನೇ ಪ್ರಶ್ನೆಪ್ಪ ಅಂದರೆ 17ನೇ ಪ್ರಶ್ನೆ. ಹಾಗಾದರೆ ಸರಿಯೋದು 17ನೇ ಪ್ರಶ್ನೆ ಆಪ್ಷನ್ ಬಿ ಏನಪ್ಪ ಅಂದರೆ 17ನೇ ಪ್ರಶ್ನೆ ಆಪ್ಷನ್ ಬಿ ಸರಿ. ಯಾಕಪ್ಪ ಅಂದರೆ ಏನಪ್ಪ ಅಂದರೆ ಮುಲಾಮುಗಳು ಮತ್ತು ವ್ಯಾಸ್ಲಿನ್ ತಯಾರಿಕೆಯಲ್ಲಿ ಹೌದಾ ಬಳಸ್ತಾರೆ. ಅಹಿತಕರ ವಾಸನೆ ಹೊಂದಿರುವಂತಹ ಏನಪ್ಪ ಅಂದರೆ ಅಹಿತಕರ ವಾಸನೆಯನ್ನು ಹೊಂದಿರುವಂಥ ವಸ್ತು, ಹೌದಾ? ಆಮೇಲೆ ಮಾರ್ಜಕಗಳು ಮತ್ತು ಮಾನವ ನಿರ್ಮಿತ ಎಳೆಗಳ ತಯಾರಿಕೆಗೆ ಬಳಸಲಾಗ್ತದೆ ಅಂತ ಕೇಳಿದ್ದಾರೆ. ಹೌದು, ಪೆಟ್ರೋಲಿಯಂನ ಉಪೋತ್ಪನ್ನಗಳನ್ನು ಬಳಸ್ತೀವಿ. ಇದು ಒಂದು ಕ್ವಶನ್ ಸ್ವಲ್ಪ ರಿವ್ಯೂವಲ್ಲಿ ನಾನು ಇಡ್ತೀನಿ, ಯಾಕಂದರೆ ಉಲ್ಟಾ ಇದೆ ಇದು. ಕ್ವಶನ್ ನಂಬರ್ 17 ಏನಪ್ಪ ಅಂದರೆ ಡಿ ಅಂತ, ಡಿ ಆಗ್ತದೋ ಬಿ ಆಗ್ತದೋ ನೋಡೋಣ. ಯಾಕಂದರೆ FTF ಯಾಕಪ್ಪ ಅಂದರೆ ಏನಪ್ಪ ಅಂದರೆ ಮುಲಾಮುಗಳು ಮತ್ತು ವ್ಯಾಸ್ಲಿನ್ ತಯಾರಿಕೆಯಲ್ಲಿ ನಾವು ಏನಪ್ಪ ಅಂದರೆ ಇದನ್ನು ಬಳಸ್ತೀವಿ. ಯಾವುದನ್ನು? ದ್ರವ ರೂಪದ ಒಂದು ಒಂದು ವಸ್ತು ಸಿಕ್ಕಿರ್ತದೆ ಅದನ್ನು. ಅಹಿತಕರ ವಾಸನೆ ಡಾಂಬರು, ಕಲ್ಲಿದ್ದಲು ಡಾಂಬರಿಗೆ ಸಂಬಂಧಿಸಿದ ಹೇಳಿಕೆಗಳನ್ನು ಗಮನಿಸಿ. ಆಮೇಲೆ ಸರಿಯಾಗಿ ಪ್ರತಿನಿಧಿಸೋದನ್ನು ಕೇಳಿದ್ದಾರೆ. ಹಂಗಾರೆ ಎರಡು ಇಲ್ಲಿ ಸರಿ ಇದೆ, ಅದಕ್ಕೆ ಆಪ್ಷನ್ ಡಿ ಏನಪ್ಪ ಅಂದರೆ ಅದಕ್ಕೆ ಸರಿ ಉತ್ತರವನ್ನು ಕೊಡ್ತೀನಿ ನಾನಿಲ್ಲಿ. ನೆಕ್ಸ್ಟ್ ಕ್ವಶನ್ ನಂಬರ್ 18, ಕೆಳಗೆ ನೀಡಿರುವ ಕೋಷ್ಟಕವನ್ನು ಗಮನಿಸಿ. ಹೌದಾ? ದ್ರಾವಣ, ಆಮೇಲೆ ಏನಪ್ಪ ಅಂದರೆ ಸುಣ್ಣದ ತಿಳಿಗೆ ಏನಪ್ಪ ಅಂದರೆ ಎಕ್ಸ್ ಅನ್ನೋ ಸೂಚಕವನ್ನು ಬಳಸಿದ್ದಾರೆ, ವಿನೆಗರ್ಗೆ ವೈ ಸೂಚಕವನ್ನು ಬಳಸಿದ್ದಾರೆ, ಶಾಂಪೂ ದ್ರಾವಣಕ್ಕೆ ಝೆಡ್ ಅನ್ನೋ ಸೂಚಕವನ್ನು ಬಳಸಿದ್ದಾರೆ. ಬಳಸಿದಾಗ ಬಣ್ಣದ ಬದಲಾವಣೆ ಏನಪ್ಪ ಅಂದರೆ ಹಸಿರು ಬಣ್ಣಕ್ಕೆ ಬಂದಿದೆ, ಬಣ್ಣರಹಿತ, ಆಮೇಲೆ ಕೆಂಪು ಬಣ್ಣಕ್ಕೆ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನಪ್ಪ ಅಂದರೆ ಸೂಚಕಗಳನ್ನು ಕೇಳಿದ್ದಾರೆ. ಎಕ್ಸ್ ವೈ ಝೆಡ್ ಸೂಚಕಗಳು ಯಾವಾಗಿರ್ತಾವ ಅಂತ. 18 ಏನಪ್ಪ ಅಂದರೆ ಎಕ್ಸು ದಾಸವಾಳ ಹೂವಿನ ಸೂಚಕ ಆಗಿರ್ತದೆ. ಆಮೇಲೆ ಏನಪ್ಪ ಅಂದರೆ ದಾಸವಾಳ ವೈ ಏನಾಗಿರ್ತದೆ ಅಂದ್ರೆ ಫಿನಲಾಪ್ತಲಿನ್ ಆಗಿರ್ತದೆ ವಿನೆಗರ್ನಲ್ಲಿ, ಹೌದಾ? ವಿನೆಗರ್ನೊಂದಿಗೆ ಅದು ವರ್ತಿಸೋದಿಲ್ಲ. ಆಮೇಲೆ ಏನಪ್ಪ ಅಂದರೆ ಶಾಂಪೂ ದ್ರಾವಣ ಸ್ವಲ್ಪ ಏನಪ್ಪ ಅಂದ್ರೆ ತಲೆಯಲ್ಲಿರುವಂಥ ಜಿಡ್ಡನ್ನು ತೆಗಿಲಿಕ್ಕೆ ಬಳಕೆ ಆಗೋದ್ರಿಂದ ಅದು ಆಮ್ಲೀಯವಾಗಿರ್ತದೆ. ಹಂಗಾರೆ ಕೆಂಪು ಬಣ್ಣಕ್ಕೆ ಬರ್ತದೆ, ಹೌದಾ? ನೀಲಿ ಲಿಟ್ಮಸ್ ಏನಾದರೂ ಕೆಂಪು ಬಣ್ಣಕ್ಕೆ ಬರ್ತಾ ಇದೆ, ಹಾಗಾದರೆ ಅದು ಏನಪ್ಪ ಅಂದರೆ ಅರಿಶಿನ, ಹೌದಾ? ಸೂಚಕಗಳು ಅಂತ 10th ಸ್ಟ್ಯಾಂಡರ್ಡಲ್ಲಿ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳು ಅಂತ ಒಂದು ಟಾಪಿಕ್ ಬರ್ತದೆ. ಆ ಟಾಪಿಕ್ಗೆ ಸಂಬಂಧಪಟ್ಟಂತೆ 8ತಲ್ಲಿ ನಾನು ಈ ಕ್ವಶನ್ಸನ್ನು ಸ್ವಲ್ಪ ಡಿಸ್ಕಸ್ ಮಾಡಿದ್ದೀನಿ. ಯಾರು ನೋಡ್ಕೊಂಡಿರ್ತೀರೋ ಅವ್ರು ಆನ್ಸರ್ ಮಾಡಿರ್ತೀರ. ಜಾಗತಿಕ ತಾಪದ ಹೆಚ್ಚಳಕ್ಕೆ ಕಾರಣವೆಂದು ನಂಬಲಾದ ಅನಿಲ, ಹೌದಾ? ಪ್ರಶ್ನೆ 19 ಕಾರ್ಬನ್ ಡೈಆಕ್ಸೈಡ್. ಇದಂತೂ very clear and easy answer. ಪ್ರಶ್ನೆ 20, ಕಲೆರಹಿತ ಉಕ್ಕನ್ನು ತಯಾರಿಸಲು ಕಬ್ಬಿಣದೊಂದಿಗೆ ಬೆರೆಸುವ ಲೋಹಗಳೆಂದರೆ? ಕಲೆರಹಿತ ಉಕ್ಕನ್ನು ತಯಾರಿಸಲು ಕಬ್ಬಿಣದೊಂದಿಗೆ ಬೆರೆಸುವ ಲೋಹಗಳೆಂದರೆ ಅಂತ ಪ್ರಶ್ನೆ 20 ಕೇಳಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಕ್ರೋಮಿಯಂ, ನಿಕ್ಕಲ್ ಮತ್ತು ಮ್ಯಾಂಗನೀಸ್. ಕ್ರೋಮಿಯಂ, ನಿಕ್ಕಲ್ ಮತ್ತು ಮ್ಯಾಂಗನೀಸ್. ಇನ್ನು ಪ್ರಶ್ನೆ 21, ಕೆಳಗಿನ ಹೇಳಿಕೆಗಳನ್ನು ಓದಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ. ಪ್ರತಿಪಾದನೆ: ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂಗಳು ಮಾತ್ರ ಪಳೆಯುಳಿಕೆ ಇಂಧನಗಳು.
ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂಗಳು ಮಾತ್ರ ಪಳೆಯುಳಿಕೆ ಇಂಧನಗಳು. ಕಾರಣ, ಸತ್ತ ಜೀವಿಗಳಿಂದ ಪಳೆಯುಳಿಕೆ ಇಂಧನಗಳನ್ನು ಪ್ರಯೋಗಾಲಯದಲ್ಲಿ ತಯಾರಿಸ್ಬೋದು. ಇಲ್ಲ, ತಯಾರಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಏನಪ್ಪ ಅಂದರೆ ಪ್ರತಿಪಾದನೆ ಮತ್ತು ಕಾರಣ ಎರಡೂ ತಪ್ಪು. ಯಾಕಂದರೆ ಕೇವಲ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಅಷ್ಟೇ ಪಳೆಯುಳಿಕೆ ಇಂಧನ ಅಂತ ಹೇಳಕ್ಕೆ ಬರೋದಿಲ್ಲ, ಅದನ್ನು ಬಿಟ್ಟು ಬೇಕಾದಷ್ಟು ಇದಾವೆ ಇನ್ನು. ಆಮೇಲೆ ಸತ್ತ ಜೀವಿಗಳಿಂದ ಪಳೆಯುಳಿಕೆಗಳು ಅಷ್ಟೇ ಅಲ್ಲ, ಸತ್ತ ಜೀವಿಗಳ ಜೊತೆಗೆ ಬೇರೆ ಬೇರೆ ವಸ್ತುಗಳಿಂದನೂ, ಹೌದಾ? ಅಂದರೆ ಏನು ಶಿಲೀಕೃತ ಪಳೆಯುಳಿಕೆಗಳಂತ ಏನು ಬರ್ತಾವಲ್ಲ ಅವೆಲ್ಲ ಕಲ್ಲಿದ್ದಲಿರುವಂಥ ರಾಸಾಯನಿಕಗಳಿಂದ ಉಂಟಾಗ್ತವೆ. ಹಾಗಾದರೆ ಏನಪ್ಪ ಅಂದರೆ ಎರಡೂ ಪ್ರತಿಪಾದನೆ ತಪ್ಪು. ಇಲ್ಲಿ ಪ್ರತಿಪಾದನೆ ಮತ್ತು ಕಾರಣ ಎರಡೂ ತಪ್ಪು. ಆಪ್ಷನ್ ಡಿ 21 ಸರಿಯಾದ ಉತ್ತರ. ಇನ್ನು ಪ್ರಶ್ನೆ 22, ಇಲ್ಲಿ ಕೊಟ್ಟಿರುವ ಮೇಣದ ಬತ್ತಿಯ ಜ್ವಾಲೆಯ ಚಿತ್ರವನ್ನು ಗಮನಿಸಿ. ಹೌದಾ? ಜ್ವಾಲೆ ಎಕ್ಸ್ ಆಮೇಲೆ ಏನಪ್ಪ ಅಂದರೆ ವೈ ಅಂತ ಎರಡು ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ. ಹಾಗಾದರೆ ಇದು ಏನಪ್ಪ ಅಂದರೆ ಥಿಯರಿಗೆ ನಿಮ್ಮ ಚಾಪ್ಟರ್ಗೆ ಸಂಬಂಧಪಟ್ಟಂಥ ಕ್ವಶನ್ನು 22. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ. ವಾಯ್ ಏನಪ್ಪ ಅಂದರೆ ದಹ್ಯ ವಸ್ತುವನ್ನು ತಕ್ಷಣ ಉರಿಯುವಂತೆ ಮಾಡುವ ಜ್ವಾಲೆಯ ಉಜ್ವಲ ವಲಯ. ಹೌದಾ? ವಾಯ್ ಏನಪ್ಪ ಇಲ್ಲಿ ದಹ್ಯ ವಸ್ತುವನ್ನು ತಕ್ಷಣ ಉರಿಯುವಂತೆ ಮಾಡುವ ಜ್ವಾಲೆಯ ಉಜ್ವಲ ವಲಯ. ಆಪ್ಷನ್ ಸಿ ಸರಿಯಾದ ಉತ್ತರ. ಆಪ್ಷನ್ ಸಿ ಏನು ಸರಿಯಾದ ಉತ್ತರ, 22 ಸಿ. ಇನ್ನು ಒಂದು ಇಂಧನದ ಕ್ಯಾಲೋರಿ ಮೌಲ್ಯವು 4.5 into 10 raised 4 kilo joule per kg. ಹಾಗಾದರೆ 5 kgಯಷ್ಟು ಇಂಧನದ ಸಂಪೂರ್ಣ ದಹನದಿಂದ ಬಿಡುಗಡೆಯಾಗುವಂಥ ಉಷ್ಣಶಕ್ತಿ. ಹೌದಾ? ಇದನ್ನು ಸ್ವಲ್ಪ ಡಿಫಿಕಲ್ಟ್ ಕ್ವಶನ್ ನಿಮಗೆ, ನಾನು ಹೆಚ್ಚೆಲ್ಲ ಡಿಸ್ಕಸ್ ಮಾಡಿಲ್ಲ. 10th standard ಯಾರಾದರೂ ಕ್ವಶನ್ ಪೇಪರ್ ನೋಡಿದರೆ ಹಳೇದು, ಆದರೂ ಹೊಸದಲ್ಲ, ಹೊಸ ಸಿಲೆಬಸ್ನ ಕ್ವಶನ್ ಪೇಪರ್ಲ್ಲ, ಹಳೆ ಸಿಲೆಬಸ್ನ ಕ್ವಶನ್ ಪೇಪರಲ್ಲಿ ಇದ್ದಿತ್ತು. ಆಮೇಲೆ 9th question paper ಯಾರಾದರೂ ಇಂಧನ ದಹನದ ಮೌಲ್ಯವನ್ನು ನೋಡಿದ್ದೀರ ಅಂದರೆ ಅಲ್ಲಿದು ಇದೆ. ಹಾಗಾದ್ರೆ 23rd right answer option B, 22.5 into 10 raised to 5 kilo joules. ಇನ್ನು ಇಲ್ಲಿವರೆಗೂ ನಾವೇನು ಮಾಡಿದ್ವಿಪ್ಪ ಅಂದರೆ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಸಂಭಾವ್ಯ, ಇದೇ ಫೈನಲ್ ಅಲ್ಲ, ಇವೆಲ್ಲನೂ ನಾನು ಬಿಡಿಸಿದ್ದೆಲ್ಲನೂ ಕರೆಕ್ಟ್ ಇದಾವಂತ ನಾನು ಒಂದು ಎರಡು ಆನ್ಸರ್ಸ್ ಕೊಟ್ಟಿದ್ದೀನಿ, ಯಾಕಂದರೆ ನನಗೆ ಕನ್ಫ್ಯೂಷನ್ ಇರೋದ್ರಿಂದ. ಅದಕ್ಕೆ ಇವು ಫೈನಲ್ ಅಲ್ಲ, ಏನು ಬೋರ್ಡ್ ಅವ್ರು ಏನು ಬಿಡ್ತಾರಲ್ಲ ಅದೇ ಫೈನಲ್ಲು. ಆದರೆ ನನಗೆ ಎಷ್ಟು ತಿಳಿದಷ್ಟಿಗೆ ಸರಿಸುಮಾರು ಅಂದಾಜು ನಾನೇನು ಮಾಡಿದ್ದೀನಿ ಅಂದರೆ ಕೀ ಆನ್ಸರ್ಗಳನ್ನ ಪ್ರಿಪೇರ್ ಮಾಡುವಂಥ ಪ್ರಯತ್ನ ಪಟ್ಟಿದ್ದೀನಿ. ಕೆಲವು ಕಡೆ ತಪ್ಪು ಆಗಬಹುದು, ಅದಕ್ಕೆ ಇದೇ ಫೈನಲ್ ಅಲ್ಲ. ಆದರೆ ಇದು ನಿಮ್ಮ ನಿಯರೆಸ್ಟ್ ಸ್ಕೋರ್ ಹೇಳ್ತದೆ, ಒಂದು 5-10 ಮಾರ್ಕ್ಸ್ ನಿಯರೆಸ್ಟ್ ಸ್ಕೋರ್ ಹೇಳುವಂಥ ಪ್ರಯತ್ನ ಮಾಡ್ತದೆ. ಹೌದಾ? ಹಾಗಾದರೆ ಆಲ್ರೆಡಿ ಏನು ಮಾಡಿದ್ವಿ ಅಂದರೆ ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರದ ಕೀ ಆನ್ಸರ್ಸ್ಗಳನ್ನು ಡಿಸ್ಕಸ್ ಮಾಡಿದ್ವಿ. ಸ್ವಲ್ಪ ಹೊತ್ತಿನಲ್ಲೇ ನಿಮ್ಮ ಜೊತೆಗೆ ನಾನು ಏನು ಮಾಡ್ತೀನಿ ಅಂದರೆ ಜೀವಶಾಸ್ತ್ರದ ಕೀ ಆನ್ಸರ್ಗಳನ್ನು ಡಿಸ್ಕಸ್ ಮಾಡ್ತೀನಿ ಅಂತ ಹೇಳ್ತಾ thank you, thank you so much.